ನಮ್ಮ ಬ್ರ್ಯಾಂಡ್ ಹೆಸರು ರಾಮರಸಂ ಅಂತ. ಪಿಬರೆ ರಾಮರಸಂ ಅಂತ ನೀವು ಕೇಳಿರ್ಬೋದು. ಅಂದ್ರೆ ಪ್ಯೂರಿಟಿ ಅಂತ. ಎಷ್ಟು ಆದಷ್ಟು, ಎಷ್ಟು ಆಗತ್ತೋ ಅಷ್ಟು ಪ್ಯೂರ್ ಆಗಿ ನಾವು ಇದನ್ನ without preservatives, without food colour, without taste ಎನ್ಹ್ಯಾನ್ಸರ್ಸ್ನ ಮನೆಯಲ್ಲಿ ಹೆಂಗೆ ಮಾಡ್ತೀವೋ ನಾವು ಅದೇ ರೀತಿಯಾಗಿ ಶುದ್ಧವಾಗಿ ಮಾಡಿರುವಂತಹ ನಮ್ಮ ಕರ್ನಾಟಕ ಸ್ಪೆಷಲ್ ಸ್ಪೈಸಸ್, ಅಂದ್ರೆ ರ- ಸಾರಿನ ಪುಡಿ, ಹುಳಿ ಪುಡಿ, ಚಟ್ನಿ ಪುಡಿ, ಅದ್ರ ಜೊತೆಲಿ ಇವಾಗ ಸ್ನ್ಯಾಕ್ಸ್ ಕೂಡ ಶುರು ಮಾಡಿದೀವಿ. ಎಲ್ಲವನ್ನು ನಾವು ಕೋಲ್ಡ್ ಪ್ರೆಸ್ಡ್ ಆಯಿಲಲ್ಲೇ ಕರಿತೀವಿ. ಎದರಲ್ಲೂ ರಿಫೈನ್ಡ್ ಆಯಿಲ್ ಇಲ್ಲ, ಮತ್ತೆ ಅದರಲ್ಲಿ ಟೇಸ್ಟ್ ಎನ್ಹ್ಯಾನ್ಸರ್ಸ್ ಇಲ್ಲ. ಆ, ನಮ್ಮ ಉಪ್ಪಿನಕಾಯಿ ಕೂಡ we have no preservatives. ನಾವು ಅದರನ್ನ ಕೋಲ್ಡ್ ಪ್ರೆಸ್ಡ್ ಆಯಿಲ್ನ ಯೂಸ್ ಮಾಡಿ ಅದನ್ನ ಪ್ರಿಸರ್ವ್ ಮಾಡುವಂತಹ ಒಂದು ಮೆಥಡ್ ಅಲ್ಲಿ ಹಳೇ ಕಾಲದಲ್ಲಿ ನಮ್ಮ ಅಜ್ಜಿಯವರು, ನಮ್ಮ ಮುತ್ತಜ್ಜಿಯವರು ಹೆಂಗ್ ಮಾಡ್ತಿದ್ರು, ಆ ಟ್ರೆಡಿಷನಲ್ ಸಿಸ್ಟಮ್ಸ್ನ ಅಳವಡಿಸ್ಕೊಂಡು ಇದನ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ. ಕಂಪ್ಲೀಟ್ ಫುಡ್ ಗ್ರೇಡೆಡ್ ಫೆಸಿಲಿಟಿ. ಯಾವುದೇ ತರವಾದ ಆ, ಜ- ವಾತಾವರಣ ಹೆಂಗಿರ್ಬೇಕು, ಅಡುಗೆ ಮಾಡೋದಕ್ಕೆ ಎಷ್ಟು ಶುದ್ಧವಾಗಿರ್ಬೇಕು, ಎಸ್ಪೆಷಲಿ ಲಾರ್ಜ್ ಸ್ಕೇಲಲ್ಲಿ ಮಾಡುವಾಗ ಇನ್ನೂ ಹುಷಾರಾಗಿರ್ಬೇಕು. So we are completely certified and licensed. ಒಳ್ಳೆ ಫುಡ್ ಗ್ರೇಡೆಡ್ ಫೆಸಿಲಿಟಿನಲ್ಲಿ ಶುದ್ಧವಾಗಿರೋ ಆಹಾರ ತರಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ನಾವು ರಾಮರಸಂ ಶುರು ಮಾಡಿದೀವಿ. ಆ, ಇವಾಗ ರೈಟ್ ನಾವು ಸೀಸನಲ್ ಪಿಕಲ್ಸ್ ಅಂತ ಶುರು ಮಾಡಿದೀವಿ. ಮ್ಯಾಂಗೋ ಪಿಕಲ್ ಮತ್ತೆ ಲೆಮನ್ ಪಿಕಲ್, ನಿಂಬೆಕಾಯಿ ನಿಂಬೆಕಾಯಿ ಮತ್ತೆ ಮಾವಿನ ಹಣ್ಣಿನ ಪಿಕಲ್, ಮಾವಿನಕಾಯಿ ಪಿಕಲ್ಲು, ಮತ್ತೆ ಸಾರಿನ ಪುಡಿ, ಹುಳಿ ಪುಡಿ, ಕೂಟಿನ ಪುಡಿ. ಕೂಟು ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ಏನಂತ. ಮತ್ತೆ ಚಟ್ನಿ ಪುಡಿಗಳು, ಬಿಸಿಬೇಳೆ ಬಾತ್, ಪುಳಿಯೋಗರೆ ಮಿಕ್ಸ್, ಮತ್ತೆ ವಾಂಗಿಬಾತ್ ಮಿಕ್ಸ್ ಇವೆಲ್ಲವೂ ಇರುತ್ತೆ. ಮತ್ತೆ ಸ್ನ್ಯಾಕ್ಸ್ನಲ್ಲಿ ಲೆಮನ್ ಮಂಡಕ್ಕಿ, ಅವಲಕ್ಕಿ, ಚೂಡ ಅವಲಕ್ಕಿ, ಮತ್ತೆ ಮಸಾಲೆ ಮಂಡಕ್ಕಿ, ಕಾರ್ನ್ ಮಿಕ್ಸ್ಚರ್, ಚಕ್ಲಿ ಇದೆಲ್ಲ. ಇದನ್ನು ಕೂಡ ಎಲ್ಲವೂ ರೀಫೈನ್ಡ್ ಆಯಿಲ್ ಯೂಸ್ ಮಾಡ್ದಲೆ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಯೂಸ್ ಮಾಡಿ ನಾವು ಶುದ್ಧವಾಗಿ ಮಾಡ್ತಾ ಇದೀವಿ. ಡ್ರೈ ಫ್ರೂಟ್ ಲಡ್ಡೂಸ್ ಮಾಡ್ತೀವಿ, ಅಂದ್ರೆ ಅಂಟಿನುಂಡೆ ತರ, ಬಟ್ ಅದ್ರಲ್ಲಿ ಅಂಟಿರಲ್ಲ. ಸೊ ಎಲ್ಲಾರು ತಗೊಳ್ಬೋದು ಅದನ್ನ, ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕನೂ ಒಂದು ಪುಷ್ಟಿಕರವಾದ ಆಹಾರ. ಅದನ್ನ ಒಂದು ಸಣ್ಣ ಉಂಡೆ ತಿಂದ್ರೆ ದೇಹಕ್ಕೆ ಒಂಥರ ಒಂದು ಪುಷ್ಟಿ ಸಿಗತ್ತೆ, ಶಕ್ತಿ ಸಿಗತ್ತೆ. ಮತ್ತೆ through throughout the day energy level will be same. ಯಾಕಂದ್ರೆ ನಾವು ಡೈಲಿ ನ್ಯೂಟ್ರಿಷನಲ್ ವ್ಯಾಲ್ಯೂ ಏನು ಎಷ್ಟು ಪ್ರಮಾಣದಲ್ಲಿ ತಗೊಳ್ಬೋದೋ ಅದರಂತೆ ನ್ಯೂಟ್ರಿಷನಿಸ್ಟ್ ಹತ್ರ ಮಾತಾಡಿ ನಾವು ಅದನ್ನ ಒಂದು ತಯಾರಿ ಮಾಡಿದೀವಿ. ಶುದ್ಧವಾದ ಕೌ ಘೀ ಅಂದ್ರೆ ತುಪ್ಪ ಮತ್ತೆ ಸ್ವಲ್ಪ ಬೆಲ್ಲ ಯೂಸ್ ಮಾಡಿ ಅದನ್ನ ಉಂಡೆ ಕಟ್ತೀವಿ. ಇದು ಅದನ್ನ ನಾವು ಉಂಡೆಯಾಗಿ ಸೇವನೆ ಮಾಡ್ಬೋದು. ಮಕ್ಳು ಡಬ್ಬಿ ಕಳಿಸ್ತಾರೆ ತಾಯಂದ್ರು, ಯಾಕಂದ್ರೆ ಒಂದು ಶಕ್ತಿ ಬರ್ಲಿ ಮಕ್ಳಿಗೆ ಸ್ಕೂಲಲ್ಲಿ ಇರುವಂತ ಆ ತರ. ಇದನ್ನ ಗಿಫ್ಟ್ ಆಗಿ ತುಂಬಾ ಜನ ತಗೊಳ್ತಾರೆ, ಯಾಕಂದ್ರೆ ಹೆಲ್ದಿ ಗಿಫ್ಟ್. ಚಾಕ್ಲೇಟ್ಸ್ ಕೊಡೋ ಬದಲು ಈ ತರ ಹಿಂಗೆ ಒಂದು ಈ ತರ ಒಂದು ಕೈಯಲ್ಲಿ ಮಾಡಿರುವಂತಹ ಶುದ್ಧವಾಗಿರುವಂತಹ ಆಹಾರ ಒಳ್ಳೆಯದು ದೇಹಕ್ಕೆ. ಮತ್ತು ಅದ್ರ ನ್ಯೂಟ್ರಿಷನಲ್ ವ್ಯಾಲ್ಯೂ ನಮ್ಮ ಇನ್ ಹೌಸ್ ನ್ಯೂಟ್ರಿಷನಿಸ್ಟ್ ಹೇಳ್ತಾರೆ ಅದ್ರ ಬಗ್ಗೆ ಏನು, ಅದರಿಂದ ಹೆಲ್ತ್ ಬೆನಿಫಿಟ್ಸ್ ಏನೇನ್ ಸಿಗತ್ತೆ ಅಂತ.
ಡ್ರೈ ಫ್ರೂಟ್ ಲಡ್ಡು ಅಂತ. ಸೊ ನಾವು ಏನಾಗುತ್ತೆ, ಸ್ವೀಟ್ಸ್ ತಿಂತೀವಿ, ತುಂಬ ಸ್ವೀಟ್ಸ್. ಅದು ನಮ್ಗೆ ಗೊತ್ತು ದೇಹಕ್ಕೆ ಒಳ್ಳೇದಲ್ಲ ಅಂತ. ಇದು ಇದೇನು ಮಾಡುತ್ತೆ, ಬಾ ನಂಗೆ ಸ್ವೀಟ್ ತಿನ್ನಬೇಕು ಅನಿಸಿದಾಗ ಇದು ಮನೇಲಿದ್ರೆ ಇದನ್ನು ಒಂದು ಲಡ್ಡು ತಿಂದರೆ ಸಾಕು, ನಮಗೆ ಸ್ವೀಟ್ ಕ್ರೇವಿಂಗ್ ಹೋಗ್ಬಿಡುತ್ತೆ. ಸೊ ಅದರಲ್ಲಿ ಪ್ರೋಟೀನ್ ಇರುತ್ತೆ, ಆಮೇಲೆ ಫ್ಯಾಟ್ಸ್ ಇರುತ್ತೆ, good fats, omega three fats, omega six fats ಎಲ್ಲ ಇರುತ್ತೆ, ಪ್ಲಸ್ ಕಾರ್ಬೋಹೈಡ್ರೇಟ್ಸ್ ಎಷ್ಟು ಬೇಕೋ ಅಷ್ಟು. ಸೊ ಅದನ್ನ ದಿನಕ್ಕೆ ಒಂದು ತಿಂದ್ಬಿಟ್ರೆ ನಿಮಗೆ ಕ್ರೇವಿಂಗ್ ಹೋಗ್ಬಿಡುತ್ತೆ ನೋಡಿ. ಅದಕ್ಕೆ ನೀವು ಆಮೇಲೆ ಮೈಸೂರು ಪಾಕ್ ಆಗಲಿ, ಜಾಮೂನ್ ಆಗಲಿ, ಇವಾಗ ಎಷ್ಟೊಂದು ಜನಕ್ಕೆ ಇಂದ ಬೆಂಗಳೂರಲ್ಲಿ ಡಯಾಬಿಟೀಸ್ ಜಾಸ್ತಿ ಆಗ್ಬಿಟ್ಟಿದೆ. ಬಟ್ ಆದ್ರೂ ಅವ್ರಿಗೆ ಸ್ವೀಟ್ ಕ್ರೇವಿಂಗ್ಸ್ ಹೋಗ್ತಾ ಇಲ್ಲ. ಈ ಥರ ಮನೇಲಿ ಇರೋದ್ರಿಂದ ಒಂದು ತಿಂದ್ಬಿಟ್ರೆ ಸಾಕು, ಆ ಕ್ರೇವಿಂಗ್ಸ್ ಕಮ್ಮಿ ಆಗ್ಬಿಡುತ್ತೆ. ಸೊ ಅವರು ಅದನ್ನ ಅಭ್ಯಾಸ ಮಾಡ್ಕೊಂಡ್ರೆ ಅವ್ರ ಶುಗರ್ ಲೆವೆಲ್ ಮೇಂಟೈನ್ ಮಾಡ್ಬೋದು. ಸೊ ಅದರಿಂದಾಗಿ ಇದು ತುಂಬಾ ಬೆನಿಫಿಟ್.
ಹೈಲಿ ಕಾಂಪಿಟೇಟಿವ್ ಪ್ರೈಸಸ್ ನಮ್ದು. ಆಲ್ದೋ ನಾವು ಬ್ರ್ಯಾಂಡಿಂಗ್ ಮಾಡಿ ನಮ್ಮ ಪ್ಯಾಕೇಜಿಂಗ್ ಕೂಡ we have used eco friendly packaging ಮಾಡಿದ್ರು ಕೂಡ, because ಅದೆಲ್ಲವೂ ತುಂಬಾ ಆ್ಯಡ್ ಆಗುತ್ತೆ ಕಾಸ್ಟ್ಗೆ. But we have tried and kept it extremely competitive. ಯಾಕೆಂದ್ರೆ ನಾವು ಡೈರೆಕ್ಟಾಗಿ ಫಾರ್ಮರ್ಸ್ ಇಂದ ಸೋರ್ಸ್ ಮಾಡ್ತೀವಿ. ನಮ್ಮದು ಒಂದು ಫಾರ್ಮರ್ಸ್ ಮನೆತನ, ನಮ್ಮ ತಾತ ಅವರೆಲ್ಲ ಶಾನ್ ಭೋಗ್ರಾಗಿದ್ದವರು. ಸೊ ಹಾಗಾಗಿ ನಮಗೆ ಹಲ್ ಹತ್ತು ಹಲವಾರು ಜನ ಎಲ್ಲಿ ಬೆಳೀತಾರೋ ಅವರಿಂದನೇ ಸೋರ್ಸ್ ಮಾಡುವಂತಹ ಒಂದು ನೆಟ್ವರ್ಕ್ ಇದೆ. ಹಾಗಾಗಿ ನಮಗೆ ಬಲ್ಕಲ್ಲಿ ತಗೊಂಡಾಗ ಚೆನ್ನಾಗಿ ನಮ್ಗೆ ಒಳ್ಳೆ ಪ್ರೈಸಿಗೆ ಸಿಗತ್ತೆ. ಅದೇ ಪ್ರೈಸ್ನ ನಾವು ನಮ್ಮ ಕಸ್ಟಮರ್ಸ್ಗೂ ಕೂಡ ಕೊಡ್ತಾ ಇದೀವಿ. ಯಾಕಂದ್ರೆ ನಾವು ಇವತ್ತಿನ ಕಾಲದ ರೀಟೇಲ್ ಪ್ರೈಸ್ ತಗೊಂಡ್ರೆ ನಮ್ ಒನ್ ಒನ್ ಪ್ಯಾಕೆಟ್ ಒಂದ್ ಮುನ್ನೂರು ರೂಪಾಯಿಗೆ ಹೋಗ್ಬೇಕದು. But it is price at one sixty six, one eighty six, one ninety six, ಇಷ್ಟು ಕಮ್ಮಿ ಬೆಲೆನಲ್ಲಿ ಕೊಡ್ತಾ ಇದೀವಿ. ಯಾಕೆ ಅಂದ್ರೆ ಮನೆ ಮನೆಯಲ್ಲೂ ರಾಮರಸಂ ಇರಬೇಕು.
ಮನೆ ಮನೆಯಲ್ಲೂ ಶುದ್ಧವಾಗಿರೋ ಅಡುಗೆ, ಇವಾಗ ನಾವು ನಮ್ಮ ಮನೆಯವ್ರಿಗೆ ಇರ್ಬೋದು, ಮಕ್ಳಿಗೆ ಏನು ನಾವು ಫೀಡ್ ಮಾಡ್ತೀವಿ, ಶುದ್ಧವಾಗಿರೋದನ್ನ ಫೀಡ್ ಮಾಡೋದಕ್ಕೆ ಪ್ರತಿಯೊಬ್ಬ ಮಹಿಳೆ ಅಥವಾ ಮನೇಲಿ ಯಾರು ಅಡುಗೆ ಮಾಡ್ತಾರೋ ಅದನ್ನೇ ಬಯಸ್ತೀವಿ. ಸೊ ಅದೇ ಒಂದು ಉದ್ದೇಶದಿಂದ ನಾವು ಶುದ್ಧವಾಗಿ, ಯಾಕಂದ್ರೆ ನಾವು ಹೊರಗಡೆಯಿಂದ ತರುವಾಗ ಯಾವಾಗ್ಲೂ ಯೋಚನೆ ಮಾಡ್ತೀವಿ, ಏನಿದೆಯೋ ಏನೋ ಇದ್ರೊಳಗಡೆ, ಹೆಂಗಿದೆಯೋ ಏನೋ. ಬಟ್ ತಿಂದಾದ್ಮೇಲೆ ಅಸಿಡಿಟಿ ಶುರುವಾಗತ್ತೆ, ಸಂಕಟ ಶುರುವಾಗತ್ತೆ, ಗ್ಯಾಸ್ಟ್ರಿಕ್ ಟ್ರಬಲ್ ಬರುತ್ತೆ. ಇದು ಯಾಕೆ ಅಂದ್ರೆ ಎಲ್ಲ ಇಂಥ ಬ್ರ್ಯಾಂಡ್ಸ್ ಅಲ್ಲಿ ತುಂಬಾ ಪ್ರಿಸರ್ವೇಟಿವ್ಸ್ ಇರುತ್ತೆ. ಮತ್ತೆ ಆ ಎಣ್ಣೆ ಯೂಸ್ ಮಾಡ್ತಾರಲ್ಲ, ಬಹಳ refined and palm oil use ಮಾಡೋದ್ರಿಂದ ಅದು ದೇಹಕ್ಕೆ ಒಳ್ಳೇದಲ್ಲ. ಇದನ್ನೆಲ್ಲ ಯೋಚನೆ ಮಾಡಿ ನಾವೇ ಯಾಕೆ ಇದನ್ನ ಒಂದು ಮಾಡಬಾರ್ದು ಅಂತ ಚಿಕ್ಕದಾಗಿ ಮನೆಯಲ್ಲಿ ಫಸ್ಟ್ ಶುರು ಮಾಡಿದ್ವಿ ಒಂದು ವರ್ಷದ ಕೆಳಗೆ. ಇವತ್ತಿಗೆ ಇದು ಇಷ್ಟು ದೊಡ್ಡದಾಗಿ ಬಂದು ನಿಂತಿದೆ. ಮುಂದಕ್ಕೆ ಆ, ಬೇರೆ ಎಲ್ಲ ರೆಗ್ಯುಲರ್ ಸ್ಟೋರ್ಸ್ ಅಲ್ಲಿ ಕೂಡ it will be available. ನಮ್ಮ ವೆಬ್ಸೈಟ್ ಮೂಲಕನೂ ಜನ ಆರ್ಡರ್ ಮಾಡ್ಬೋದು. W W W dot Ramarasam dot com e commerce website. ನಿಮ್ಮ ಮನೆಗೆ ತಲುಪತ್ತೆ. ಈ ತಿಂಗಳು ಮಾತ್ರ, ಜನವರಿ ತಿಂಗಳಿಗೆ we have free shipping across Bangalore. ಬೆಂಗಳೂರಿಂದ ಯಾರೇ ಆರ್ಡರ್ ಮಾಡಿದ್ರು ಅವ್ರಿಗೆ ಶಿಪ್ಪಿಂಗ್ ಚಾರ್ಜ್ ಆಗಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ.
ನಿಮ್ಮ ಔಟ್ಲೆಟ್ ಎಲ್ಲಿದೆ ಬೆಂಗಳೂರಲ್ಲಿ?
ಔಟ್ಲೆಟ್ ಅಂತ ಏನೂ ಶುರುವಾಗಿಲ್ಲ, ಇದು ಫ್ಯಾಕ್ಟ್ರಿ ಮಟ್ಟದಲ್ಲೇ ಇದೆ. ಅಲ್ಲಿಂದನೇ ನಾವು ಅದನ್ನ ಡಿಸ್ಪ್ಯಾಚ್ ಮಾಡ್ತೀವಿ, ಆರ್ಡರ್ಸ್ ಎಲ್ಲ ಡಿಸ್ಪ್ಯಾಚ್ ಮಾಡ್ತೀವಿ. ಈಗ ಮುಂದಕ್ಕೆ ಹೋಗ್ತಾ ಇನ್ನೊಂದು ಹಲವ ಫ್ಯೂ ವೀಕ್ಸ್ ಅಲ್ಲಿ ಒಂದಿಷ್ಟು ಸ್ಟೋರ್ಸ್ ಅಲ್ಲಿ ಬರ್ತಾ ಇದೆ, ಆಚೆ ಕಡೆ ಸ್ಟೋರ್ಸ್ ಅಲ್ಲಿ.
ಪ್ರಾಡಕ್ಟ್ ಬೇಕಂದ್ರೆ ನಿಮ್ಗೆ ಏನೋ ಕಾಂಟ್ಯಾಕ್ಟ್ ಮಾಡಕ್ ನಂಬರ್ ಏನಾದ್ರು?
ನಂಬರ್ ಇದೆ, ಆ, ನಮ್ಮ ವೆಬ್ಸೈಟ್ ಅಲ್ಲಿ ನಂಬರ್ ಸಿಗತ್ತೆ. ವೆಬ್ಸೈಟ್ ಅಲ್ಲಿ ಎಲ್ಲಾ ಮಾಹಿತಿನೂ ಇದೆ. ನಂಬರ್ ಬೇಕಂದ್ರೆ ನಾನು ಹೇಳ್ಬೋದು, seven eight double nine four three five seven five three. ಈ ನಂಬರ್ಗೆ ನೀವು ಸಂಪರ್ಕ ಮಾಡಿದ್ರೆ ನೀವು ಆರ್ಡರ್ಸ್ ಪ್ಲೇಸ್ ಮಾಡ್ಬೋದು. ನಿಮ್ಮ ಪೇಮೆಂಟ್ ಆದ ತಕ್ಷಣ ನಿಮ್ಮ ಮನೆಗೆ ಇದು ಪ್ರಾಡಕ್ಟ್ಸ್ ತಲುಪತ್ತೆ.